ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ವಿಷ್ಣುರೂಪಾಯ ನಮಃ ಶಿವಾಯ. ನಮಸ್ಕಾರ ಸ್ನೇಹಿತರೆ, ಅರುಣೋದಯ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನೋಡಿ ಸ್ನೇಹಿತರೆ, ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಕಾಮೆಂಟ್ನ ತಿಳಿಸಿ. ಇದು ತುಂಬ ಉಪಯುಕ್ತಕರವಾಗಿರ್ತಕ್ಕಂತಹ ವಿಡಿಯೋ ಆಗಿರುತ್ತೆ. ನಿಮಗೆ ಎಷ್ಟು ಉಪಯುಕ್ತ ಅಂತ ಹೇಳಿಬಿಟ್ಟು ನೀವೇ ತಿಳ್ಕೊತೀರ ಲಾಸ್ಟಲ್ಲಿ. ಮೊದಲನೇದಾಗಿ ಈ ವಿಡಿಯೋದಲ್ಲಿ ಮುಖ್ಯ ಈ ವಿಡಿಯೋ ಮಾಡ್ತಾ ಇರೋ ಮುಖ್ಯ ಉದ್ದೇಶ, ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ, ಸ್ತ್ರೀ ಪುರುಷ ವಶೀ ವಶೀಕರಣ, ಎರಡು ಗಂಟೆಗಳಲ್ಲಿ ನಿಮ್ಮ ಕೆಲಸ ಸಾಧ್ಯ, ನಿಮ್ಮ ಕೆಲಸ ಮಾಡಿಕೊಟ್ಬಿಡ್ತೀವಿ. ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ನಿಮ್ಗೆ ಎಂತಹ ಸಮಸ್ಯೆ ಇದ್ದರೂ ಪರಿಹಾರ ಮಾಡಿಕೊಡ್ತೀವಿ. ಸ್ತ್ರೀ ಪುರುಷ ವಶೀಕರಣ ಎರಡು ಗಂಟೆಗಳಲ್ಲಿ ನಿಮ್ಮ ಕೆಲಸ ಆಗುತ್ತೆ. ಸೊ ನಿಮಗೆ ಮಾಟ ಮಂತ್ರ ಆಗ್ಬಿಟ್ಟಿದೆ. ಸೊ ಈ ತರಹದ ಹೇಳಿಕೆಗಳನ್ನು ನಂಬಿ ಮೋಸ ಹೋಗೋದಕ್ಕೆ ಯಾವ ಗ್ರಹಗಳು ಕಾರಣ, ನಮ್ಮ ಜಾತಕದಲ್ಲಿ ಯಾವ ಗ್ರಹಗಳ ಪ್ರೇರಣೆಯಿಂದ ನಾವು ಮೋಸ ಹೋಗ್ತೀವಿ ಈ ಥರದನ್ನೆಲ್ಲ ನಂಬಿ ಅಂತ ಹೇಳಿಬಿಟ್ಟು ನಾನು ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ನಿಜವಾದ ಜ್ಯೋತಿಷ್ಯಕ್ಕೆ ಅರ್ಥ ಅಂತಂದರೆ, so date of birth timings ತಗೊಂಡ್ಬಿಟ್ಟು ದಶಾಭುಕ್ತಿಗೆ ಅನುಸಾರವಾಗಿ ನಿಮ್ಮ ನೀವೇ ಪರಿಹಾರಗಳನ್ನು, ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕು. ಆ ತರಹದೇ ಜ್ಯೋತಿಷ್ಯದಲ್ಲಿ ಇರೋದು. ಸೊ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಇದೆಲ್ಲ ಆಗೋ ಹಾಗಿದ್ದಿದ್ರೆ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಆಗ್ತಾ ಇದ್ರಲ್ವಾ. ಸೊ ಈ ಥರ ನಂಬೋದಕ್ಕೆ ಯಾವ ಗ್ರಹಗಳ ಕಾಂಬಿನೇಷನ್ ಇರುತ್ತೆ ನಮ್ಮ ಜಾತಕದಲ್ಲಿ, ನೀವು ಸ್ವಲ್ಪ ಈ ಈ ಒಂದು ವಿಡಿಯೋನ ಕ್ಲೀನಾಗಿ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ನಾನು ಮೊದಲಿಗೆ ಗ್ರಹಗಳ ಕಾರಕತ್ವ ತಿಳಿಸ್ತಾ ಹೋಗ್ತೀನಿ. ಮೊದಲು ಇದು ನಿಮಗೆ ಅರ್ಥ ಆಗಬೇಕು ಅಂದರೆ ಗ್ರಹಗಳ ಕಾರಕತ್ವದ ಬಗ್ಗೆ ಅರ್ಥ ಆಗಬೇಕು. ಒಂದೊಂದು ಗ್ರಹಕ್ಕೂ ಒಂದೊಂದು ಕಾರಕತ್ವ ಇದೆ. ಸೂರ್ಯ, ಚಂದ್ರ, ಕುಜ, ಬುಧ, ಗುರು, ಶುಕ್ರ, ಶನಿ. ರಾಹುಕೇತುಗಳು ಯಾವ ಗ್ರಹಗಳ ಜೊತೆ ಇರ್ತವೋ ಆ ಗ್ರಹಗಳ ಥರ ನಮಗೆ ಫಲಿತಾಂಶಗಳನ್ನು ಕೊಡ್ತಾರೆ. ಸೂರ್ಯ ಗ್ರಹದ ಕಾರಕತ್ವ ಏನು? ಸೂರ್ಯ ತಂದೆ ಕಾರಕ, ಅಂದರೆ ಪಿತೃಕಾರಕ. ಸರ್ಕಾರಿ ವಿಚಾರದಲ್ಲಿ ನಾವು ಸರ್ಕಾರಿ ವಿಚಾರದಲ್ಲಿ ಅಂದರೆ ಸರ್ಕಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕೆಲಸಗಳಿಗೆ ಎಲ್ಲನೂ ಕೂಡ ಅಧಿಪತಿ ಸೂರ್ಯ.
ನೆಕ್ಸ್ಟು ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೂ ಕೂಡ ಆರೋಗ್ಯ ಕಾರಕ ಅಂತ ಕರಿತೀವಿ. ಅದಕ್ಕೆ ನಾವು ಸೂರ್ಯ ನಮಸ್ಕಾರ ಮಾಡ್ಕೊಳ್ಳಿ, ಆರೋಗ್ಯ ಚೆನ್ನಾಗಿರುತ್ತೆ. ಆದಿತ್ಯಹೃದಯ ಪ ಪಠಾಯಣ ಪ ಆದಿತ್ಯಹೃದಯ ಪಾರಾಯಣ ಮಾಡ್ಕೊಳ್ಳಿ, ನಿಮಗೆ ಆರೋಗ್ಯ ಚೆನ್ನಾಗಾಗುತ್ತೆ ಅಂತ ಯಾಕೆ ಹೇಳ್ತೀವಿ ಅಂದರೆ, ಸೂರ್ಯ ಮೇಯ್ನ್ ಕಾರಕತ್ವಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಆರೋಗ್ಯ ಕೂಡ ನಮಗೆ ತೋರಿಸುತ್ತೆ. ಸೂರ್ಯ ಬಲಹೀನ ಆಗಿ ಲಗ್ನಾಧಿಪತಿ ಬಲಹೀನ ಆದಾಗ ಆರೋಗ್ಯದಲ್ಲಿ ತುಂಬ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಸಡನ್ ಹಾರ್ಟ್ ಅಟ್ಯಾಕ್ ಬರೋದು ಕೂಡ ಈ ಒಂದು ಸೂರ್ಯನಿಂದನೇ. ಸಡನ್ ಆಗಿ ಹಾರ್ಟ್ ಅಟ್ಯಾಕ್ ಬರೋದು ಸೂರ್ಯಗ್ರಹದಿಂದ. ಸೊ ಸೂರ್ಯಗ್ರಹಕ್ಕೆ ನಾವು ತೊಂದರೆ ಮಾಡಿದ್ರೆ, ನಾವು ಸೂರ್ಯಗ್ರಹಕ್ಕೆ ಅಂದರೆ ಸೂರ್ಯನಿಗೆ ನಾವು ತೊಂದರೆ ಮಾಡಿರೋದಿಲ್ಲ, ಆ ಗ್ರಹಗಳ ಕಾರಕತ್ವಕ್ಕೆ ತೊಂದರೆ ಕೊಟ್ಟಾಗ ಏನು, ತಂದೆ ತಂದೆಗೆ ಮೋಸ ಮಾಡೋದು, ತಂದೆಗೆ ನೋವುಂಟು ಮಾಡೋದು, ತಂದೆಗೆ ಏನಾದರೂ ತೊಂದರೆ ಆಗೋ ಥರ ನಡ್ಕೊಳ್ತಕ್ಕಂಥದ್ದು. ಸೊ ತಂದೆ ತಂದೆಗೆ ನೋವುಂಟು ಮಾಡ್ತಕ್ಕಂಥದ್ದು, ಡಾಕ್ಟರು ಒಂದು ಒಳ್ಳೆಯ ಉದ್ಯೋಗದಲ್ಲಿ ಇಟ್ಕೊಂಡ್ಬಿಟ್ಟು ರೋಗಿಗಳಿಗೆ ಕರೆಕ್ಟಾಗಿ ವಿಚಾರಣೆ ಮಾಡದೇ ಇರ್ತಕ್ಕಂಥದ್ದು, ಸುಮ್ಮನೆ ದುಡ್ಡು ತಗೊಳ್ತಕ್ಕಂಥದ್ದು, ಉದಾಸೀನ ಮಾಡ್ತಕ್ಕಂಥದ್ದು, ಸರ್ಕಾರಿ ಕೆಲಸದಲ್ಲಿ ಇಟ್ಕೊಂಡ್ಬಿಟ್ಟು ದ್ರೋಹ ಬಗಿತಕ್ಕಂಥದ್ದು, ಈ ಥರಗಳನ್ನೆಲ್ಲ ನಾವು ಆಟಗಳನ್ನ ಆಡ್ತಾ ಬಂದಂಗೆಲ್ಲ ಸೂರ್ಯ ಬಲಹೀನ ಆಗ್ತಾರೆ. ಆ ಗ್ರಹದ ಒಂದು ಅಂಶ ನಶಿಸ್ತಾ ಹೋಗುತ್ತೆ. ಅದು ಮತ್ತೊಂದು ಜನ್ಮದಲ್ಲೋ ಅಥವಾ ಅವರ ಮಕ್ಕಳಿಗೋ ಅದು ತೊಂದರೆಯನ್ನು ಉಂಟು ಮಾಡ್ತಾ ಹೋಗುತ್ತೆ. ಅದಕ್ಕೆ ಪಿತೃದೋಷ ಅಂತ ನಾವೇನಕ್ಕೋಸ್ಕರ ಕರಿತೀವಿ ಅಂದರೆ, ಸೂರ್ಯನಿಗೆ ಸೂರ್ಯ ರಾಹು ಜೊತೆಲಿದ್ದಾಗ, ಸೂರ್ಯ ಶನಿ ಜೊತೆಲಿದ್ದಾಗ ಪಿತೃದೋಷ ಅಂತ ನಾವು ಕರಿತೀವಿ. ಯಾವುದೇ ಕೆಲಸ ಕಾರ್ಯಗಳು ಆಗೋದಿಲ್ಲ, ತಂದೆ ಜೊತೆ ತುಂಬ ವೈಮನಸ್ಸು, ತಂದೆ ಜೊತೆ ಜಗಳ ಆಗ್ತಕ್ಕಂಥದ್ದು, ತಂದೆನೇ ನಮಗೆ ಆಸ್ತಿ ಕೊಡದೇ ಇರ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಸೂರ್ಯನಿಂದನೇ ನಮಗೆ ತುಂಬ ಅದರಿಂದನೇ ಫಲಿತಾಂಶಗಳು ಬರ್ತಕ್ಕಂಥದ್ದು. ನೆಕ್ಸ್ಟು ಚಂದ್ರಗ್ರಹದ ಕಾರಕತ್ವ. ಚಂದ್ರ ಮಾತೃಕಾರಕ, ಚಂದ್ರ ಸುಖಕಾರಕ, ಚಂದ್ರ ಮನಸ್ಸು ಕಾರಕ. ನಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂದರೆ, ತಾಯಿ ಜೊತೆ ಸಂಬಂಧ ಚೆನ್ನಾಗಿರ್ಬೇಕು ಅಂದರೆ, ನಮ್ಮ ತಾಯಿಯ ಪ್ರೀತಿ ಸಿಗಬೇಕು ಅಂದರೆ, ಕುಟುಂಬದಲ್ಲಿ ಸಂತೋಷಕರವಾಗಿರಬೇಕು ಅಂದರೆ, ನೆಕ್ಸ್ಟು ಈ ಒಂದು ಹಾಲಿನ ಕಾರಕತ್ವ, ಹಾಲಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವ್ಯಾಪಾರ ಮಾಡ್ತಕ್ಕಂಥವ್ರು, ನೀರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಚಂದ್ರ ಬಲ ಇದ್ದರೆ ಮಾತ್ರ ಆ ಥರ ವ್ಯಾಪಾರ ಮಾಡೋದಕ್ಕೆ ಆಗೋದು ಸ್ನೇಹಿತರೆ. ಸೊ ಯಾವಾಗ ಚಂದ್ರ ಬಲಹೀನ ಆದಾಗ ಐದು ನಿಮಿಷಕ್ಕೊಂದ್ಸಲ ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ, ಏನೋ ಯೋಚನೆ ಮಾಡೋದು, ಎಲ್ಲೋ ಇರೋದು, ಸುಮ್ಮ ಸುಮ್ಮನೆ ಬೇರೆಯವ್ರ ಮೇಲೆ ಕೂಗಾಡ್ತಕ್ಕಂಥದ್ದು, ಮನೆಯಲ್ಲಿ ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು. ಸೊ ಇದೆಲ್ಲನೂ ಕೂಡ ಚಂದ್ರ. ಹಾಗಾದರೆ ನಾವು ಚಂದ್ರನಿಗೆ ತೊಂದರೆ ಮಾಡಿದೀವಾ? ಅಲ್ಲ. ಚಂದ್ರ ಬಲಹೀನ ಆಗಿದರೆ ನಮ್ಮ ಜಾತಕದಲ್ಲಿ ಅಂದರೆ, ಸೊ ನಾವು ಚಂದ್ರಗ್ರಹದ ಕಾರಕತ್ವಕ್ಕೆ ಯಾವುದೋ ಜನ್ಮದಲ್ಲೋ ಅಥವಾ ನಮ್ಮ ತಂದೆ ತಾಯಿಯವರೋ ಯಾವುದೋ ಒಂದು ತೊಂದರೆಗಳನ್ನು ಮಾಡಿರ್ತಾರೆ. ತಾಯಿಗೋ ತಾಯಿಯ ಸಮಾನ ವ್ಯಕ್ತಿಗಳಿಗೆ ಹಾಲಿನ ವಿಚಾರದಲ್ಲಿ, ನೆಕ್ಸ್ಟು ಡಾಕ್ಟರ್ ನೋಡಿ, ಹಸ್ತಗುಣ ತುಂಬ ಉತ್ತಮ ಉತ್ತಮವಾಗಿರಬೇಕು. ಡಾಕ್ಟರ್ ಓದಿ ಡಾಕ್ಟರ್ ಆಗಿ ಪೇಷಂಟ್ಗಳಿಗೆ ಆರೋಗ್ಯ ಬೇಗ ಗುಣ ಆಗ್ತಾ ಇದೆ ಅಂದರೆ ಚಂದ್ರ ತುಂಬ ಸ್ಟ್ರಾಂಗ್ ಇರಬೇಕು. ಅಂಥವ್ರಿಗೆ ಡಾಕ್ಟರ್ ಒಲಿತಕ್ಕಂಥದ್ದು. ಮತ್ತು ಕುಜ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಹಸ್ತಗುಣ ಚೆನ್ನಾಗಿರಬೇಕು ಅಂದರೆ ಚಂದ್ರ ಮುಖ್ಯವಾಗಿರಬೇಕು. ನೆಕ್ಸ್ಟು ಈ ಒಂದು ಚಂದ್ರ ಅಂತಂದರೆ ಈ ನಾವು ಆಗಲೇ ಹೇಳಿದ್ವಿ, ಮನಸ್ಸು ಕಾರಕ, ಬೇರೆಯವರ ಮನಸ್ಸಿಗೆ ನೋವು ಕೊಡ್ತಕ್ಕಂಥದ್ದು. ಸೊ ಈ ಥರ ತಾಯಿಗೆ ತಾಯಿ ಹತ್ಯೆ ಮಾಡ್ತಕ್ಕಂಥದ್ದು, ಇದೆಲ್ಲನೂ ಕೂಡ ಚಂದ್ರ ಜನ್ಮ ಜನ್ಮಕ್ಕೂ ನಿಮಗೆ ಪಾಪಿ ಆಗ್ಬಿಡ್ತಾರೆ. ಚಂದ್ರ ತುಂಬ ತೊಂದರೆ ಮಾಡ್ತಾ ಹೋಗ್ತಾರೆ. ನೆಕ್ಸ್ಟು ನೆಕ್ಸ್ಟು ಕುಜ. ಕುಜ ಅಂದ್ರೇನು? ಧೈರ್ಯ, ಭೂಮಿಕಾರಕ, ಸೋದರಕಾರಕ, ನಮ್ಮ ರಕ್ತಕ್ಕೆ ಅಧಿಪತಿನೇ ಕುಜ ಸ್ನೇಹಿತರೆ. ಸೊ ನಾವು ಭೂಮಿಯನ್ನು, ಬೇರೆಯವರ ಭೂಮಿಯನ್ನು ಆಕ್ರಮಣ ಮಾಡ್ಕೊಳ್ತಕ್ಕಂಥದ್ದು, ಬೇರೆಯವರ ಹೊಲ ಗದ್ದೆಗಳನ್ನು ನಾವು ಆಕ್ರಮಣ ಮಾಡ್ಕೊಳ್ತಕ್ಕಂಥದ್ದು, ಸೋದರರಿಗೆ ತೊಂದರೆಗಳನ್ನು ಮಾಡ್ತಕ್ಕಂಥದ್ದು, ಸೋದರರಿಗೆ ಅಪಕಾರ ಮಾಡ್ತಕ್ಕಂಥದ್ದು, ಅಂದರೆ ಅಣ್ಣ ತಮ್ಮಂದರಿಗೆ. ಸೊ ಯಾಕೆ ಇದು ನಮಗೆ ತೊಂದರೆ ಮಾಡುತ್ತೆ ಅಂದರೆ ಸೇಮ್ ಇದೆ, ಅಣ್ಣ ತಮ್ಮಂದರಿಗೆ ತೊಂದರೆ ಮಾಡೋದು, ಭೂಮಿಗೆ ತೊಂದರೆ ಮಾಡೋದು, ಅಥವಾ ಇತರರ ಭೂಮಿಯನ್ನು ಲಪ್ಟಾಯಿಸ್ಕೊಳ್ತಕ್ಕಂಥದ್ದು. ಪೊಲೀಸ್ ಪೊಲೀಸ್ ಆಗಬೇಕಂದ್ರೆ ಚಂದ್ರ ತುಂಬ ಉತ್ತಮವಾಗಿರಬೇಕು. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇದ್ಕೊಂಡ್ಬಿಟ್ಟು ಏನೇನೋ ಕೆಲಸಗಳನ್ನು ಮಾಡ್ತಕ್ಕಂಥದ್ದು, ಈ ಥರ ಮಾಡಿದ್ರೆ ಕುಜ ಬಲಹೀನ ಆಗ್ತಾರೆ. ಒಬ್ಬರಿಗೆ ಆಕ್ಸಿಡೆಂಟ್ ಮಾಡಿ ರಕ್ತ ಬರೋ ಥರ ಮಾಡಿ ನಾವು ಅವ್ರಿಗೇನು ಟ್ರೀಟ್ಮೆಂಟ್ ಕೊಡದೆ ಹೋಗ್ತಕ್ಕಂಥದ್ದು, ಕುಜ ಬಲಹೀನ ಆಗ್ತಾರೆ. ಸಿ ಅದಕ್ಕೆ ನಾವು ಕುಜ ಬಲಿಷ್ಠನಾಗಿರ್ಬೇಕು ಅಂದರೆ ನಾವು ಕುಜ ಬಲ, ಮತ್ತು ಆಮೇಲೆ ಕುಜ ದೋಷ ಅಂತ ಕರಿತೀವಿ. ಮದುವೆಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರದಲ್ಲಿ ಕುಜ ಬಲಿಷ್ಠನಾಗಿರ್ಬೇಕು. ಆ್ಯಕ್ಚುಲಿ ಮಾಂಗಲ್ಯಕಾರಕ ಅಂತ ಕರಿತೀವಿ. ಸ್ತ್ರೀಯರು ಮಾಂಗಲ್ಯದಲ್ಲಿ ಯಾಕೆ ಹವಳ ಮತ್ತು ಈ ಒಂದು ಮುತ್ತನ್ನು ಹಾಕ್ಕೊಂಡಿರ್ತಾರೆ ಅಂದರೆ ಇದೇ ಕಾರಣಕ್ಕೆ. ಚಂದ್ರ ಸುಖಕಾರಕ, ವೈವಾಹಿಕ ಜೀವಿತದಲ್ಲಿ ಸುಖವಾಗಿರಬೇಕು. ಮಾಂಗಲ್ಯ ಈ ಒಂದು ಕುಜ ಅಂದರೆ ಆ ಆ ಗಂಡನ ಒಂದು ಆಯುಷ್ಯು ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟೆ ಹಾಕ್ಕೊಳೋದು ಈ ಹೆಣ್ಮಕ್ಳು. ಇದನ್ನು ನೆನಪಲ್ಲಿ ಇಟ್ಕೊಂಬಿಡಿ. ನೆಕ್ಸ್ಟು ಬುಧ ಗ್ರಹ. ಇಲ್ಲಿ ಮೇನ್ ಟಾಪಿಕ್ ಇರೋದು, ನೀವು ಮೋಸ ಹೋಗ್ತಿರಲ್ವ ಜ್ಯೋತಿಷ್ಯದಲ್ಲಿ ನಂಬಿ. ಸೊ ಇಲ್ಲಿ ಬುಧ ಅಂದರೆ ಜ್ಯೋತಿಷಿ. ಬುಧ ಚೆನ್ನಾಗಿದ್ರೆ ಮಾತ್ರ ಬುದ್ಧಿಕಾರಕ ಬುಧ ಅಂತ ನಾವು ಕರಿತೀವಿ. ನಮ್ಮ ಬುದ್ಧಿ, ನಾವು ಆಲೋಚನೆ ಮಾಡ್ತಕ್ಕಂತಹ ವಿಧಾನ, ಬೇರೆಯವರು ಹೇಳಿದ್ದನ್ನ ನಂಬದೆ ಫಸ್ಟ್ ನಾವು ಯೋಚನೆ ಮಾಡ್ತೀವಿ, ಕ್ಯಾಲ್ಕುಲೇಟೆಡ್ ಮೈಂಡು. ಬುಧ ಚೆನ್ನಾಗಿದ್ರೆ ಮ್ಯಾಥಮೆಟಿಕ್ಸ್, ಗಣಿತದ ವಿಚಾರದಲ್ಲಿ ಹುಡುಗರು ನೋಡಿ ನೂರಕ್ಕೆ ನೂರು ಮಾರ್ಕ್ಸ್ ತಗೊಂಡಿರ್ತಕ್ಕಂಥದ್ದು ನೀವು ನೋಡಿರ್ತೀರ. ಎಷ್ಟೋ ಜನ ಗಂಡು ಮಕ್ಕಳು ಅಥವಾ ಹೆಣ್ಮಕ್ಳು ಹುಡುಗರು ವಿದ್ಯಾಭ್ಯಾಸದಲ್ಲಿ ನೂರಕ್ಕೆ ನೂರು ಮಾರ್ಕ್ಸ್ಗಳನ್ನ ತಗೊಂಡಿರ್ತಾರೆ. ಅದಕ್ಕೆ ಕಾರಣ ಬುಧ ಗ್ರಹ. ಚಾರ್ಟೆಡ್ ಅಕೌಂಟ್ ಸಿ ಎ ಆಗಬೇಕಂದ್ರೂ ಬುಧ ಗ್ರಹ ಬಲಿಷ್ಠನಾಗಿರಬೇಕು.
ಮತ್ತಾಮೇಲೆ ಈ ಒಂದು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಲ್ಲೂ ಕೂಡ ನಮಗೆ ಬುಧ ಗ್ರಹ ತುಂಬ ಪ್ರಮುಖವಾದಂಥ ಪಾತ್ರ. ಸೋದರ ಮಾವ, ಸೋದರ ಮಾವ ಅಂದರೆ ಬುಧನೇ ಸ್ನೇಹಿತರೆ. ಬುಧ ಬಲಹೀನ ಆಗಿರುವವರ ಜಾತಕದಲ್ಲಿ ಮಾವನಿಲ್ಲದ ಮನೆಯಲ್ಲಿ ನಾವು ಹೆಣ್ಣನ್ನು ಮದುವೆ ಮಾಡ್ಕೊತೀವಿ. ಸೊ ಯಾವುದೋ ಒಂದು ಜನ್ಮದಲ್ಲಿ ಮಾವನಿಗೋ ಜ್ಯೋತಿಷಿಯಾಗಿ ಬೇರೆಯವರಿಗೆ ಆ ಮೂಢನಂಬಿಕೆಯನ್ನು ಹೇಳಿ ಅವ್ರ ಹತ್ರ ದುಡ್ಡು ಲಪ್ಟಾಯಿಸಿ ಈ ಥರ ಜ್ಯೋತಿಷಿಗಳು ಕೂಡ ಮಾಡಿದ್ರೆ ಬುಧ ಬಲಹೀನ ಆಗ್ತಾ ಹೋಗ್ತಾರೆ. ಬುಧನಿಗೆ ಇನ್ನೊಂದು ಹೆಸರಿದೆ, ವಾಕು ಕಾರಕ ಅಂತ ನಾವು ಕರಿತೀವಿ. ನಮ್ಮ ವಾಕು, ನಾವು ಹೇಳಿರ್ತಕ್ಕಂಥ ಮಾತು, ನಾವು ಜ್ಯೋತಿಷಿಗಳು ಈ ಥರ ಆಗುತ್ತೆ ಈ ಥರ ಆಗುತ್ತೆ ಅಂತ ನಾವು ಹೇಳ್ತೀವಲ್ವಾ, ಅದರಲ್ಲಿ ಯಾವುದೇ ತರಹದ ಕಲ್ಮಶ ಇಲ್ಲದೆ ಇರ್ತಕ್ಕಂತಹ ವಿಚಾರದಲ್ಲಿ ಅಂದರೆ ವಿಧಾನದಲ್ಲಿ ನಾವು ಹೇಳ್ತಾ ಹೋದರೆ ಬುಧ ಮತ್ತಷ್ಟು ಸ್ಟ್ರಾಂಗ್ ಆಗಿ ಆ ಜ್ಯೋತಿಷಿಗೆ ತುಂಬ ಸಹಾಯ ಮಾಡ್ತಾ ಹೋಗ್ತಾರೆ. ಅದು ಬಿಟ್ಟು ಬೇರೆಯವರ ಹಣಕ್ಕೋಸ್ಕರ ನಾವು ತಪ್ಪುಗಳನ್ನು ಮಾಡಿ ಬೇರೆಯವರಿಗೆ ಇಲ್ಲದೇ ಇರ್ತಕ್ಕಂತಹ ಮೂಢನಂಬಿಕೆ, ನಾನು ಪರಿಹಾರ ಮಾಡಿಕೊಡ್ತೀನಿ, ನೀವು ದುಡ್ಡು ಹಾಕ್ಬಿಡಿ, ತೊಂದರೆ ಇಲ್ಲ, ನೀವು ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಮಾಡಿಕೊಡ್ತೀನಿ, ಅವರು ವಶೀಕರಣ ಮಾಡಿಕೊಡ್ತೀನಿ ಅಂತ ಏನು ಸುಳ್ಳು ಹೇಳ್ತಾರಲ್ವ, ಬುದ್ಧಿಕಾರಕ ಬುಧ ಬಲಹೀನ ಆಗ್ತಾ ಹೋಗ್ತಾರೆ. ನೆನಪಲ್ಲಿ ಇಟ್ಕೊಂಬಿಡಿ ಸ್ನೇಹಿತರೆ. ಸೋದರ ಮಾವನಿಗೆ ತೊಂದರೆ ಮಾಡ್ತಕ್ಕಂಥದ್ದು, ಅವರಿಗೆ ದ್ರೋಹ ಬಗಿತಕ್ಕಂಥದ್ದು, ಇದೆಲ್ಲ ಮಾಡಿದ್ರೆ ಬುಧ ಬಲಹೀನ ಆಗ್ತಾರೆ. ಬುಧ ಅಂದರೆ ಇನ್ನೊಂದಿದೆ, ನಪುಂಸಕ. ಸೊ ಅಂದರೆ ನಾವು ಟ್ರಾನ್ಸ್ಜೆಂಡರ್ಸ್ನ ನಾವು ನೋಡ್ತಾ ಇರ್ತೀವಿ, ಅದಕ್ಕೆಲ್ಲನೂ ಕೂಡ ಬುಧನೇ ಕಾರಕತ್ವ. ಸೊ ಆ ಕಾರಕತ್ವಕ್ಕೆ ನಾವು ತೊಂದರೆ ಮಾಡಿದ್ರೆ ನಮ್ಮ ಜೀವನದಲ್ಲಿ ನಾವು ಅನುಭವಿಸಲೇಬೇಕಾಗುತ್ತೆ ಒಂದಲ್ಲ ಒಂದು ದಿನ. ಆಮೇಲೆ ನಮ್ಮ ನಾಲಿಗೆ ಶುದ್ಧವಾಗಿರಬೇಕು ಅಂದರೆ ಬುಧ ಏನಾದರೂ ಬಲಹೀನ ಆಗಿದ್ದವರ ಜಾತಕದಲ್ಲಿ ನೀವು ನೋಡ್ಕೋಬೋದು, ಬಾಯಿ ಕೆಟ್ಟ ವಾಸನೆ ಬರ್ತಾ ಇರುತ್ತೆ because of Budha. Next Guru. Next Guru ಬಂದ್ಬಿಟ್ಟು ಬಂಗಾರಕ್ಕೆ ಕಾರಕತ್ವ. ನಾವು ಸ್ಪಿರಿಚುವಲ್ ನಾಲೆಡ್ಜು, ಒಬ್ಬನೊಬ್ಬ ಅಂದರೆ ಉಪನ್ಯಾಸ ಮಾಡ್ತಕ್ಕಂಥದ್ದು, ಭಗವದ್ಗೀತೆ ಉಪವಾಸ ಉಪನ್ಯಾಸ ಮಾಡ್ತಕ್ಕಂಥದ್ದು, ಆಮೇಲೆ ಟೀಚರ್ಸು, ಆಮೇಲೆ ಬಂಗಾರ ವ್ಯಾಪಾರಿಗಳಾಗಿರ್ಬೋದು, ನೆಕ್ಸ್ಟ್ ಆಮೇಲೆ ಬಡ್ಡಿ ವ್ಯಾಪಾರ ಆಗಿರ್ಬೋದು, ಆಮೇಲೆ ಈ ಥರ ಗೋಲ್ಡು ಸ್ಮಿತ್ ಅಂತ ನಾವು ನಾವು ಸಾರಿ ಗೋಲ್ಡು ಲೋನ್ ಕೊಡ್ತಕ್ಕಂಥವ್ರಾಗಿರ್ಬೋದು, ಇದೆಲ್ಲನೂ ಕೂಡ ಗುರು ಮೇನ್ ಇಂಪಾರ್ಟೆಂಟ್ ಆಗಿರಬೇಕು. ಮತ್ತು ಇನ್ನೊಂದು, ಸ್ತ್ರೀಯರ ಜಾತಕದಲ್ಲಿ ಗುರು ಬಲಿಷ್ಠನಾಗಿದ್ದರೆ ಮಾತ್ರ ಒಳ್ಳೆಯ ಪತಿ ಸಿಗ್ತಾರೆ ಸ್ನೇಹಿತರೆ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಾವು ಗುರುಗ್ರಹದ ಕಾರಕತ್ವಕ್ಕೆ ತೊಂದರೆ ಮಾಡಿದಾಗ, ನಾನು ಇಷ್ಟೊತ್ತನಕ ಹೇಳಿದೆ ಕಾರಕತ್ವ, ಸೊ ಅದರಲ್ಲಿ ಯಾವುದಕ್ಕೂ ತೊಂದರೆ ಮಾಡಿದ್ರು ಗುರು ಗುರು ಅಂತಕ್ಕಂತಹ ಗ್ರಹ ಬಲಹೀನ ಆಗ್ತಾ ಹೋಗ್ತಾರೆ. ನೆಕ್ಸ್ಟ್ ಶುಕ್ರ. ಶುಕ್ರ ಮೇನು ನಮ್ಮ ಪರ್ಫ್ಯೂಮು, ಹೆಣ್ಣು ನಮ್ಮ ಹೆಂಡತಿ, ಮತ್ತಾಮೇಲೆ ಯಾವುದೇ ಸ್ತ್ರೀ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು. ನೆಕ್ಸ್ಟ್ ಆಮೇಲೆ ಸಿಹಿ ಸಿಹಿ ಒಂದು ವಿಚಾರ, ನಾವು ಏನು ಸ್ವೀಟ್ ತಿಂತಾ ಇದೀವಿ ಅದಕ್ಕೆಲ್ಲನೂ ಕಾರಣ ಶುಕ್ರ. ಅದೇ ಮಧುಮೇಹ ಬರ್ತಕ್ಕಂಥದ್ದು ಕಾಯಿಲೆ ಈ ಶುಕ್ರದಿಂದನೇ. ಆಮೇಲೆ ಮಲಂ ಸಾರಿ ಇದು ನಾವು ಹೇಳ್ತೀವಲ್ವಾ, ಮೂಲ ವ್ಯಾಧಿ ಬರ್ತಕ್ಕಂಥದ್ದು ಗುರುಗ್ರಹದಿಂದ.
ಆಮೇಲೆ ತೊದಲುವಿಕೆ ಬರ್ತಕ್ಕಂಥದ್ದು, ತೊ ನಾವು ಬಿಕ್ಕಳಿಕೆ ತೊದಲಿಕೆ ತೊದಲ್ತೀವಲ್ವ ನಾವು, ಸೊ ಅದು ಬರ್ತಕ್ಕಂಥದ್ದು ಬುಧ ಗ್ರಹ. ಅದರಿಂದ ಇಲ್ಲಿ ಬುಧ ಗ್ರಹ ಬಲಹೀನ ಆದಾಗ ಮಾತ್ರ ತೊದಲೋದು, ನರಗಳ ವೀಕ್ನೆಸ್ಸು, ಜೋಮಿಡಿಯೋದು ಬೇಗ, ಇದೆಲ್ಲ ಕಾರಣ ಬುಧನೇ. ನಮ್ಮ ಜಾತಕದಲ್ಲಿ ಯಾವ ಥರ ಇರ್ತಾರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಸೊ ಮೂಲವ್ಯಾಧಿ ಬರ್ತಕ್ಕಂಥದ್ದು, ರಕ್ತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಗುರು ಕುಜ ತುಂಬ ಪ್ರಮುಖ ಪಾತ್ರ ವಹಿಸ್ತಾರೆ. ಶುಕ್ರ ಮಧುಮೇಹ, ನೆಕ್ಸ್ಟ್ ಆಮೇಲೆ ಸ್ತ್ರೀಗೆ ಪಿ ಸಿ ಓಡಿ ಬರ್ತಕ್ಕಂಥದ್ದು, ಸ್ತ್ರೀಗೆ ಗರ್ಭಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ಕಾಯಿಲೆ ಶುಕ್ರನಿಂದ ಶುಕ್ರನಿಂದನೇ ಬರ್ತಕ್ಕಂಥದ್ದು. ಸೊ ಈ ಥರ ಶುಕ್ರ ಗ್ರಹ ಕಾರಕತ್ವ ಇದೆಲ್ಲ. ಈ ಕಾ ಈ ಎಣ್ಣೆಗೆ ಮೋಸ ಮಾಡೋದು, ಅಥವಾ ಈ ನಾವು ತಿಂಡಿ ತಿನಿಸುಗಳಲ್ಲಿ ಏನಾದರೂ ಬೇರೆದನ್ನು ಮಿಕ್ಸ್ ಮಾಡೋದು, ಕಲ್ಮಶಗಳನ್ನು ಮಿಕ್ಸ್ ಮಾಡಿ ತೂಕ ಜಾಸ್ತಿ ಬರಲಿ ಅಂತ ಹೇಳ್ಬಿಟ್ಟು ಏನಾದರೂ ತೊಂದರೆ ಮಾಡೋದು. ಸೊ ಈ ಥರ ತೊಂದರೆ ಮಾಡ್ತಾ ಹೋದರೆ ಆ ಗ್ರಹದ ಕಾರಕತ್ವಕ್ಕೆ ನೋವುಂಟು ಮಾಡಿದ್ರೆ ಆ ಶುಕ್ರ ಬಲಹೀನ ಆಗ್ತಾರೆ, ಆಟೋಮೆಟಿಕಲಿ ಅವ್ರು ವೇಸ್ಟ್ ಆಗಿಬಿಡ್ತಾರೆ. ನಮ್ಮ ಜೀವನ ಮತ್ತೆ ಮುಂದೆ ಯಾವುದೋ ಒಂದು ವಿಚಾರದಲ್ಲಿ ನಮಗೆ ತೊಂದರೆ ಆಗ್ತಾ ಹೋಗುತ್ತೆ. ನೆಕ್ಸ್ಟ್ ಶನಿ ಬಂದ್ಬಿಟ್ಟು, ಆಮೇಲೆ ಶುಕ್ರ ಅಂದರೆ ಇನ್ನೊಂದು ಹೇಳ್ತೀನಿ ನಾನು, ವೀರ್ಯಕ್ಕೆ ಸಂಬಂಧಪಟ್ಟಿರ್ತದೆ, ವೀರ್ಯ ಧಾತು ಅಂತ ನಾವು ಕರಿತೀವಿ. ಮಕ್ಕಳಾಗೋದಕ್ಕೆ ಏನು ಬೇಕು? ವೀರ್ಯ ಅಂತ ನಾವು ಕರಿತೀವಿ. ಅದಕ್ಕೆ ಶುಕ್ರನ ಮೇನ್ ರೀಸನ್. ನೆಕ್ಸ್ಟು ಶನಿ ಗ್ರಹ ಕಾರಕತ್ವ ಏನು? ಕಾರ್ಮಿಕ ಸೋದರರು, ಕಾರ್ಮಿಕರಿಗೆ ತೊಂದರೆ ಮಾಡೋದು, ಕಾರ್ಮಿಕರನ್ನು ಹವಳೆ ಅವಹೇಳನ ಮಾಡ್ತಕ್ಕಂಥದ್ದು, ಕಾರ್ಮಿಕರಿಗೆ ಸರಿಯಾಗಿ ಸಂಬಳ ಕೊಡದೆ ಅವರಿಗೆ ನೋವುಂಟು ಮಾಡ್ತಕ್ಕಂಥದ್ದು, ಕಾರ್ಮಿಕರನ್ನು ಕೀಳಾಗಿ ನೋಡ್ತಕ್ಕಂಥದ್ದು, ಕ್ಯಾಸ್ಟ್ ಎಸ್ಪೆಷಲಿ ಕ್ಯಾಸ್ಟ್ ಬಗ್ಗೆ ಹವ ಅವಹೇಳನಕಾರವಾಗಿ ಮಾತನಾಡ್ತಕ್ಕಂಥದ್ದು, ಆ ಕ್ಯಾಸ್ಟ್ ನೀನು ಈ ಕ್ಯಾಸ್ಟ್ ನೀನು ಅಂತ ಅವರಿಗೆ ತುಂಬ ನೋವುಂಟು ಮಾಡ್ತಕ್ಕಂಥದ್ದು. ಆಮೇಲೆ ಶನಿ ಅಂದರೆ ನ್ಯಾಯ, ಲಾಯರ್ ಆಗಬೇಕಂದ್ರೆ ಶನಿ ತುಂಬ ಚೆನ್ನಾಗಿರಬೇಕು, ಕಾಂಟ್ರಾಕ್ಟರ್ ಆಗಬೇಕಂದ್ರೆ ಶನಿ ತುಂಬ ಚೆನ್ನಾಗಿರಬೇಕು, ಮತ್ತಾಮೇಲೆ ಈ ಒಂದು ಪೊಲಿಟಿಷಿಯನ್ ಆಗಬೇಕಂದ್ರೆ ಶನಿ ಚೆನ್ನಾಗಿರಬೇಕು, ಸಮಾಜದಲ್ಲಿ ನಮಗೆ ಒಳ್ಳೆ ನೇಮ್ ಬರಬೇಕು ಅಂದರೆ ಶನಿ ಚೆನ್ನಾಗಿರಬೇಕು. ಶನಿ ಚೆನ್ನಾಗಿದ್ದು ಈ ಎಲ್ಲ ರಂಗದಲ್ಲೂ ನಾವು ಕೆ ತೊಂದರೆಗಳನ್ನು ಮಾಡ್ತಾ ಮಾಡ್ತಾ ಬಂದಂಗೆಲ್ಲ ಶನಿ ಬಲಹೀನ ಆಗ್ತಾ ಹೋಗ್ತಾರೆ. ಮೆಕ್ಯಾನಿಕಲ್ ಇಂಜಿನಿಯರ್ಸ್ಗೆ, ಸಿವಿಲ್ಗೂ ಕೂಡ, ಸಿವಿಲ್ಗೆ ಬುಧ ಮೇನ್ ಇಂಪಾರ್ಟೆಂಟು, ಮೆಕ್ಯಾನಿಕಲ್ಗೂ ಬುಧ ಇಂಪಾರ್ಟೆಂಟು, ಶನಿ ಕೂಡ ಇಂಪಾರ್ಟೆಂಟ್ ಆಗಿರಬೇಕು. ಮೆಕ್ಯಾನಿಕಲ್ ಫೀಲ್ಡಲ್ಲಿ ನಾವು ಸರ್ವೈವ್ ಆಗಬೇಕು ಅಂದರೆ ಶನಿ ತುಂಬ ಇಂಪಾರ್ಟೆಂಟು. ಸೊ ಶನಿ ಮೇಯ್ನು ಮೊಣಕಾಲು ನೋವು, ಸ್ವಲ್ಪ ಮೊಣಕಾಲು, ಸೊ ಪಾದ, ನಾವು ಪಾದ ಏನಂತ ಕರಿತೀವಲ್ಲ, ಆ ಪಾದ ನೋವು ಬರೋದಕ್ಕೆ ಶನಿನೇ ಮುಖ್ಯ ಕಾರಣ ಸ್ನೇಹಿತರೆ. ಎಲ್ಲ ಗ್ರಹದ ಕಾರಕತ್ವ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. ರಾಹುಕೇತುಗಳು ಯಾವ ಗ್ರಹಗಳ ಜೊತೆ ಇರ್ತಾರೋ ಆ ಗ್ರಹಗಳ ಥರ ವರ್ತನೆ ಮಾಡ್ತಾರೆ ಅವರು. ಸೊ ಇದು ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ. ಯಾವ ಒಂದು ಜಾತಕದಲ್ಲಿ ಈ ಥರ ಕಾಂಬಿನೇಷನ್ ಇದ್ದಾಗ ಜ್ಯೋತಿಷ್ಯದಲ್ಲಿ ಮೋಸ ಹೋಗ್ತಾರೆ ಅಂತ ಹೇಳಿಬಿಟ್ಟು, ಪೂಜೆ ನಾನೇ ಮಾಡ್ಕೊಟ್ಬಿಡ್ತೀನಿ, ನನಗೆ ಕೇಳ್ತಾ ಇದ್ದಾರೆ ನೀವೇ ಮಾಡ್ಕೊಡ್ತೀರಾ ಅಂತ. ನಾನು ಯಾವುದೇ ಕಾರಣಕ್ಕೂ ಒಂದು ಜಂಪ್ ಸ್ಟೋನ್ ಕೂಡ ನಾನು ಎಕ್ಸ್ಪ್ಲೇನ್ ಮಾಡೋದು, ನಾನು ರೆಫರ್ ಮಾಡೋದಿಲ್ಲ. ನೀವು ಈ ಥರ ಉಂಗುರ ಹಾಕ್ಕೊಳ್ಳಿ, ಈ ಥರ ರುದ್ರಾಕ್ಷಿ ಹಾಕ್ಕೊಳ್ಳಿ ಅಂತ ನಾನು ಏನೂ ಹೇಳೋದಕ್ಕೆ ಹೋಗೋದಿಲ್ಲ. ನನ್ನ ಹತ್ರ ಕನ್ಸಲ್ಟೇಷನ್ ತೊಗೊಂಡಿರೋರು ನಿಮಗೆ ಕಾಮೆಂಟ್ಸ್ ಮಾಡ್ತಾ ಇದ್ದಾರೆ ಕೆಲವರು, ನಿಮಗೆ ಗೊತ್ತಾಗಿರುತ್ತೆ. ಆಮೇಲೆ ನಾನು ಪರಿಹಾರ ಯಾವ ಥರ ಕೊಡ್ತಾ ಇದ್ದೀನಿ ಮಂತ್ಲಿ ರಾಶಿ ಫಲಿತಾಂಶದಲ್ಲಿ, ನನ್ನ ವೀಡಿಯೋಸ್ನೆಲ್ಲನೂ ಕೂಡ ನೀವು ಪ್ರತಿಯೊಂದು ಚೆಕ್ ಮಾಡ್ಕೊತ ಬನ್ನಿ, ಅದೇ ಥರ ನನ್ನ ಪರಿಹಾರ ಇರುತ್ತೆ, ಬೇರೆ ಥರ ಇರೋದಿಲ್ಲ. ನೋಡಿ, ಮೇಷ ಲಗ್ನ, ಇದು ಲಗ್ನ. ಮೇಷ ಲಗ್ನದಲ್ಲಿ ಒಬ್ಬ ಜಾತಕ ಹುಟ್ಟಿದ್ದಾರೆ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ನೋಡಿ, ಮೇಷ ಲಗ್ನದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದ್ದಾರೆ. ನೋಡಿ, ಮೇಷ ಲಗ್ನಕ್ಕೆ ಯೋಗಕಾರಕ ಗ್ರಹಗಳು ಅಂದರೆ ಮೇಷರಾಶಿ, ನಿಮ್ಮ ನಿಮ್ಮ ಪ್ರಕಾರ ರಾಶಿ, ಬಟ್ ಲಗ್ನ ಮೇನ್ ಇಂಪಾರ್ಟೆಂಟು. ಮೇಷ ಲಗ್ನಕ್ಕೆ ಯೋಗಕಾರಕರು ಕುಜ, ಗುರು ಮತ್ತು ಪಂಚಮಾಧಿಪತಿ ಸೂರ್ಯ. ಕುಜ, ಸೂರ್ಯ, ಗುರು ಮೂರೇ ಗ್ರಹಗಳು ಶುಭ ಫಲಿತಾಂಶಗಳನ್ನು ಕೊಡ್ತಕ್ಕಂಥದ್ದು. ಬುಧ ಈ ತೃತೀಯಾಧಿಪತಿ, ಷಷ್ಠಾಧಿಪತಿ, ರೋಗ, ಋಣ, ಶತ್ರು, ಈ ಮೂರನೇ ಅಧಿಪತಿ ಪಾಪಿಸ್ಥಾನ, ಮೂರನೇ ಸ್ಥಾನ ಅಂತಕ್ಕಂಥದ್ದು ಪಾಪಸ್ಥಾನ ಆಗುತ್ತೆ. ಈ ಬುಧ ಏನಾದರೂ ಚತುರ್ಥ ಸ್ಥಾನದಲ್ಲಿ ಕುತ್ಕೊಂಡು ರಾಹುವಿನ ಜೊತೆ ಕುತ್ಕೊಂಡಾಗ ನೋಡಿ, ಬುಧ ಪಾಪಿ, ಪಾಪಿ ಥರನೇ ಇವರು ವರ್ಕ್ ಮಾಡ್ತಾರೆ. ಇವರೇನಾದರೂ ಒಳ್ಳೆಯವರಾಗಿದ್ದರೆ ಇವರು ಒಳ್ಳೆಯವರಾಗ್ತಾರೆ. ಸೊ ಈ ಜಾತಕಕ್ಕೆ ತೃತೀಯಾಧಿಪತಿ, ಷಷ್ಠಾಧಿಪತಿ ಗುರು, ಇದು ಚತುರ್ಥ ಸ್ಥಾನ ಅಂದರೆ ಏನು ಗೊತ್ತಾ? ನಮ್ಮ ಜಾತಕದಲ್ಲಿ ಹ್ಯಾಪಿನೆಸ್ಸು, ಕಂಫರ್ಟು, ನಾವು ಚೆನ್ನಾಗಿದ್ದೀವ ಜೀವನದಲ್ಲಿ, ನಮ್ಮ ಮನೆ ಚೆನ್ನಾಗಿದೆಯಾ, ನಮ್ಮ ಮನೆಯಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ದಂಗೆ ನಾವು ಸುಖವಾಗಿದ್ದೀವಾ, ವಾಹನಗಳು ಚೆನ್ನಾಗಿದಾವ, ನಮ್ಮ ಮನೆಯಲ್ಲಿ ಆಸ್ತಿ ಚೆನ್ನಾಗಿದೆಯಾ, ಮನೆ ನೋಡೋದಕ್ಕೆ ಯಾವ ಥರ ಇದೆ, ಇದೆಲ್ಲನೂ ಕೂಡ ನಾವು ಚತುರ್ಥ ಸ್ಥಾನದಿಂದಲೇ ನಾವು ನೋಡ್ತಾ ಹೋಗ್ತೀವಿ. ಯಾವಾಗ ಬುಧ ಆರನೇ ಮನೆ ಅಧಿಪತಿ ಮತ್ತು ತೃತೀಯಾಧಿಪತಿಯಾಗಿ ಬುಧ ಇಲ್ಲಿ ಕುತ್ಕೊಂಡು ರಾಹುವಿನ ಜೊತೆ ಕುತ್ಕೊಂಡಾಗ ಬುಧ ಬುದ್ಧಿಕಾರಕ, ಬುದ್ಧಿಯನ್ನು ಬೇರೆಯವ್ರಿಗೆ ಕೈಗೆ ಕೊಡ್ ಕೊಡ್ತಕ್ಕಂಥದ್ದು. ರಾಹು ಮೋಸಕಾರಕ. ಇವನು ಏನಾದರೂ ಒಳ್ಳೆಯವನಾಗಿದ್ದರೆ ಇವನು ಒಳ್ಳೇದು ಮಾಡ್ತಾನೆ, ಇವನು ಮೋಸ ಮಾಡೋನಾಗಿದ್ದರೆ ಇದು ಇವನು ಡಬಲ್ ಇವನ್ದೆಲ್ಲ ಕಿತ್ಕೊಂಡ್ಬಿಟ್ಟು ರಾಹು ಮೋಸ ಮಾಡ್ತಾನೆ. ಅಂದರೆ ಬುದ್ಧಿಕಾರಕ, ಬುದ್ಧಿ ಚಾಂಚಲ್ಯದಿಂದ ಮೋಸ ಹೋಗ್ತಕ್ಕಂಥದ್ದು, ಇತರರ ಮಾತುಗಳನ್ನು ನಂಬಿ ಮೋಸ ಹೋಗ್ತಕ್ಕಂಥದ್ದು. ಯಾಕೆ ನಂಬ್ತಾರೆ? ಇವರಿಗೆ ಹುಚ್ಚಿಡ್ದಿರುತ್ತಾ? ನೋಡಿ, ನಾನು ಆವಾಗಲೇ ಹೇಳಿದೆ, ಚತುರ್ಥ ಸ್ಥಾನ ಅಂದರೆ ಮನೆ, ನೆಮ್ಮದಿ, ವಿದ್ಯಾಭ್ಯಾಸ ಅಂತಲೂ ನಾವು ಕರಿತೀವಿ. ವಿದ್ಯಾಭ್ಯಾಸ, ತಾಯಿ ಸ್ಥಾನ ಅಂತಲೂ ನಾವು ಕರಿತೀವಿ. ಮಾತೃಸ್ಥಾನ ನೋಡೋದೇ ನಾಲ್ಕನೇ ಮನೆಯಿಂದ. ನೆಕ್ಸ್ಟ್ ಆಮೇಲೆ ಈ ಒಂದು ವೆಹಿಕಲ್, ವಾಹನ, ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ ಈ ಥರ ಗ್ರಹ ಕಾಂಬಿನೇಷನ್ ಇದ್ದಾಗ. ಒಂದೇ ಸಲ ಮನೆಯಲ್ಲಿ ಎಲ್ಲರಿಗೂ ಜಗಳಗಳಾಗ್ತಕ್ಕಂಥದ್ದು, ಒಬ್ರಿಗೊಬ್ರು ಮನಸ್ತಾಪ, ನೆಮ್ಮದಿ ಕಡಿಮೆ ಆಗ್ತಕ್ಕಂಥದ್ದು, ವಿದ್ಯಾಭ್ಯಾಸ ಎಜುಕೇಷನ್ ಕುಂಠಿತ ಆಗ್ತಕ್ಕಂಥದ್ದು, ತಾಯಿ ಜೊತೆ ಕಲಹ, ತಾಯಿ ಬೇಗ ಸತ್ತು ತೀರ್ಕೊಂಡು ಹೋಗ್ತಕ್ಕಂಥದ್ದು, ವಾಹನದಲ್ಲಿ ಅಪಘಾತಗಳು ಆಗಿಬಿಟ್ಟು ವಾಹನ ನಜ್ಜು ನಜ್ಜಾಗಿ ಹೋಗ್ತಕ್ಕಂಥದ್ದು, ವಾಹನದಿಂದ ತೊಂದರೆ. ಸೊ ಈ ಥರ ಇದ್ದಾಗ ಯಾರೋ ಹೇಳ್ತಾರೆ ನಿಮ್ಮ ಮನೆಗೆ ಏನೋ ಮಾಡಿಸ್ಬಿಟ್ಟಿದಾರಪ್ಪ ಅಂತ ಹೇಳ್ಬಿಟ್ಟು, because of ಈ ಬುಧ ರಾಹು ಅಂದರೆ ಮಂತ್ರಶಕ್ತಿ ಇರ್ತಕ್ಕಂಥದ್ದು ಮತ್ತು ಜ್ಯೋತಿಷಿ ಅಂತ ನಾವು ಕರಿತೀವಿ. ಸೊ ಯಾವಾಗ ಬುಧ ರಾಹು ಬಲಹೀನ ಆಗಿ ಇಲ್ಲಿ ಕುತ್ಕೊಂಡಾಗ ಮೇಲ್ಫಿಕ್ ಪ್ಲಾನೆಟ್, ತೃತೀಯಾಧಿಪತಿ, ಆರನೇ ಮನೆ ಅಧಿಪತಿ, ನಮ್ಮ ಬುದ್ಧಿಯನ್ನು ಬೇರೆಯವರಿಗೆ ಕೊಟ್ಟು ಮೋ ಮೋಸ ಹೋಗ್ತಕ್ಕಂಥದ್ದು, ಅಂದರೆ ಬೇರೆಯವರ ಮಾತುಗಳನ್ನು ನಂಬಿ ದುಡ್ಡು ಕಳ್ಕೊಳ್ತಕ್ಕಂಥದ್ದು. ಸರ್, ಮತ್ತೆ ಯಾವಾಗ ಇದು ಚೆನ್ನಾಗಾಗುತ್ತೆ? ಬುಧ ದಶ ರಾಹು ದಶ ಮುಗಿದೋಗಿದ್ರೆ ತೊಂದರೆ ಇಲ್ಲ. ಸೊ ರಾಹು ದಶ ಚಿಕ್ಕಂದ್ರಲ್ಲೇ ಮುಗಿದೋಗಿದ್ರೂ ತೊಂದರೆ ಇಲ್ಲ. ಆದರೆ ಇಲ್ಲೇನಾಗುತ್ತೆ, ರಾಹು ದಶ ಮುಗಿದೋಗಿದ್ದು ಬುಧ ದಶ ಇನ್ನೂ ಆಗಿಲ್ಲ ಅಂತಂದರೆ ಸ್ವಲ್ಪ ತೊಂದರೆಗಳನ್ನು ಪಡಬೇಕಾಗುತ್ತೆ. ಯಾವಾಗ ಭುಕ್ತಿ ಬರುತ್ತೆ ಮೇನ್. ಈಗ ಕುಜ ಮಹಾದಶ, ಬುಧ ಭುಕ್ತಿ ಇಷ್ಟು ದಿನ ಅಂತ ಇರುತ್ತೆ. ನೆಕ್ಸ್ಟು ಶುಕ್ರ ದಶ, ಕುಜ ಇದು ರಾ ಬುಧ ಭುಕ್ತಿ. ಸೊ ಈ ಭುಕ್ತಿಗಳು ಬಂದಾಗಲೆಲ್ಲ ನಾವು ತೊಂದರೆ ಪಡಬೇಕಾಗುತ್ತೆ. ಅಂದರೆ ಈ ಬುಧ ಮಹಾದಶ ರಾಹು ಮಹಾದಶ ಮುಗಿದೋಗಿದ್ರೆ ತೊಂದರೆ ಇಲ್ಲ. ಆ ದಶ ಮುಗಿಯೋ ತನಕನೂ ಕೂಡ ನಾವು ತೊಂದರೆ ಪಡ್ತಾ ಹೋಗ್ಬೇಕಾಗುತ್ತೆ. ನೀವೆಷ್ಟೇ ದುಡ್ಡು ಖರ್ಚು ಮಾಡಿ ಸುಮ್ಮನೆ ವೇಸ್ಟು, ಅದು ನಿಮಗೇನು ಅವ್ರು ಏನು ಪರಿಹಾರ ಮಾಡೋದಿಲ್ಲ, ಸುಮ್ಮನೆ ನಿಮ್ಮ ಹತ್ರ ದುಡ್ಡು ಇಸ್ಕೊಂಡು ಬಿಡ್ತಾರೆ ಅಷ್ಟೇ. ಅರ್ಥ ಆಯ್ತಲ್ಲ? ಸೊ ಇದು ಮೇಯ್ನ್. ಮತ್ತು ಇದಕ್ಕೆ ಪರಿಹಾರ ಏನು? ಸೊ ರಾಹುವಿಗೆ ರಾಹುವಿಗೆ ಬುದ್ಧಿ ಕಲಿಸ್ತಕ್ಕಂತಹ ದೇವತೆ ಯಾರು ಅಂದರೆ ಕಾಮಾಕ್ಷಿ ಅಮ್ಮನವರು. ಆ ಕಾಮಾಕ್ಷಿ ಅಮ್ಮನವರಿಗೆ ಜಲಾಭಿಷೇಕ. ಯಾಕೆ ಕರ್ಕಾಟಕ ರಾಶಿ ಅಂದರೆ ಯಾವ ರಾಶಿ? ಜಲರಾಶಿ, ಜಲತತ್ವ ರಾಶಿ. ಆ ರಾಶಿಯಲ್ಲಿ ಬುಧ ಜೊತೆ ರಾಹು ಕುತ್ಕೊಂಡಾಗ ಅಮ್ಮನವರಿಗೆ ಎಳನೀರು ಅಭಿಷೇಕ ಮಾಡಿಸ್ತಕ್ಕಂಥದ್ದು, ಅಮ್ಮನವರಿಗೆ ಬುಧನ ಸೀರೆ. ಯಾಕೆ ಬುಧ ಪಾಪಿ, Budha green colour sari, green colour ಹಸಿರಾಗಿರ್ತಕ್ಕಂಥದ್ದಕ್ಕೆಲ್ಲನೂ ಕೂಡ ಬುಧ ಮೇನ್. ನಮ್ಮ ಹೊಲ ಗದ್ದೆಗಳಲ್ಲಿ ನಾವು ತೋಟ ಅಂತ ನಾವು ಕರಿತೀವಲ್ವ, ಸೊ ಬುಧ ಹಸಿರಾಗಿರ್ತಕ್ಕಂತಹದ್ದು ಸಂಕೇತ. ಈ ಬುಧನಿಗೆ ಯಾವ ಬಣ್ಣ ಅಂದರೆ ಗ್ರೀನ್ ಕಲರ್, ಕಲರ್ ಅಂದರೆ ಯಾವುದು? ಹಾ, ಮತ್ತು ಇಲ್ಲಿ ಹಸಿರು ಬಣ್ಣ ಅಂತ ನಾವು ಕರಿತೀವಿ. ಹಸಿರು ಬಣ್ಣದ ಸೀರೆಯನ್ನು ಅಮ್ಮನವರಿಗೆ ಉಡಿಸ್ತಕ್ಕಂಥದ್ದು, ಅಮ್ಮನವರ ಸೇವೆ ಮಾಡ್ತಕ್ಕಂಥದ್ದು, ಸೊ ಅಮ್ಮನವರಿಗೆ ಅಭಿಷೇಕಗಳನ್ನು ಆಗಿಂದಾಗೆ ಮಾಡಿಸ್ತಕ್ಕಂಥದ್ದು. ಎಸ್ಪೆಷಲಿ ಈ ಬುಧ ಅಂದರೆ ಹೆಸರು ಕಾಳು ಅಂತ ನಾವು ಕರಿತೀವಿ. ಹೆಸರು ಕಾಳು, ಬೇಳೆ ಅಲ್ಲ, ಹೆಸರು ಕಾಳು. ಈ ಹೆಸರು ಕಾಳನ್ನು ಡೊನೇಟ್ ಮಾಡ್ತಕ್ಕಂಥದ್ದು. ಸೊ ಈ ಥರ ನಾವು ಮತ್ತೆ ರಾಹು ಅಂದರೆ ಕರಿ ಉದ್ದಿನ ಬೇಳೆ ಅಂತ ನಾವು ಕರಿತೀವಿ. ಸೊ ಕರಿ ಉದ್ದಿನ ಬೇಳೆ, ಈ ಕರಿ ಉದ್ದಿನ ಬೇಳೆಯನ್ನು ದಾನಗಳನ್ನು ಮಾಡ್ತಕ್ಕಂಥದ್ದು. ಕರಿ ಉದ್ದಿನ ಬೇಳೆಯಲ್ಲಿ ಮಾಡಿರ್ತಕ್ಕಂತಹ ಒಡೆಯನ್ನು ಕಾಲಭೈರವೇಶ್ವರ ಸ್ವಾಮಿಗೆ ಹಾಕ್ತಕ್ಕಂಥದ್ದು ಹಾರ ರೂಪದಲ್ಲಿ. ಸೊ ಈ ಥರ ನಾವು ಮಾಡ್ಕೊತ ಬಂದಷ್ಟು ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಸರ್, ಮತ್ತು ಇದು ಇದೇ ಥರ ಇರುತ್ತೆ ಅಂತ ನೀವು ಕೇಳ್ಬೋದು. ಬಟ್ ಮೇಷ ಲಗ್ನಕ್ಕೆ ಲಗ್ನಾಧಿಪತಿ ಯಾರು, ಓನರ್ ಯಾರು? ಕುಜ. ಪಂಚಮಾಧಿಪತಿ, ಪೂರ್ವ ಪುಣ್ಯಸ್ಥಾನದ ಅಧಿಪತಿ ಯಾರು? ಸೂರ್ಯ.
ಇವರಿಬ್ಬರು ನಿಮ್ಮ ಜಾತಕದಲ್ಲಿ ಚೆನ್ನಾಗಿದ್ದರೆ ಮೇಷಲಗ್ನದವರಿಗೆ ಈ ಥರ ಯಾವುದೇ ತೊಂದರೆ ಬರಲ್ಲ. ಇವರಿಬ್ಬರು ಫೇಲ್ ಆದಾಗ ಈ ಥರ ಮೂಢನಂಬಿಕೆಗೆ ಒಳಗಾಗ್ಬಿಟ್ಟು ದುಡ್ಡನ್ನ ಕಳ್ಕೊಳ್ತಕ್ಕಂಥದ್ದು, ಹಣ ನಷ್ಟ ಆಗ್ತಕ್ಕಂಥದ್ದು. ಸುಮ್ಮನೆ ಹಣ ನಷ್ಟ ಆಗುತ್ತೆ, ನಿಮಗಲ್ಲಿ ಏನು ಪರಿಹಾರ ಅವ್ರು ಮಾಡಿಕೊಡೋದಿಲ್ಲ, ಸುಮ್ಮನೆ ನಿಮ್ಮ ಹತ್ರ ದುಡ್ಡು ಕಿತ್ಕೊಂಡು ಹೊರಟೋಗ್ಬಿಡ್ತಾರೆ ಅಷ್ಟೇ. ಸೊ ಇದು ಸ್ನೇಹಿತರೆ. ನೆಕ್ಸ್ಟು ಇನ್ನೊಂದು ಎಕ್ಸಾಂಪಲ್ ನಾನು ನಿಮಗೆ ಕೊಡ್ತೀನಿ. ಲಾಸ್ಟ್ ಇದೊಂದು ಎಕ್ಸಾಂಪಲ್ಲು, ವಿಡಿಯೋ ತುಂಬ ಆಯಿತು ನೋಡಿ. ವೃಷಭ ಲಗ್ನದಲ್ಲಿ ಹುಟ್ಟಿರ್ತಾರೆ ಅಂತ ತಿಳ್ಕೊಳ್ಳಿ. ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು. ಈ ವೃಷಭ ಲಗ್ನಕ್ಕೆ ಅಷ್ಟಮಾಧಿಪತಿ ಗುರು, ಲಾಭಾಧಿಪತಿ ಗುರು ಪಾಪಿ. ಈ ನಾಲ್ಕನೇ ಮನೆಯಲ್ಲಿ ಗುರು ಜೊತೆ ರಾಹು ಏನಾದರೂ ಕುತ್ಕೊಂಡು, ಸೊ ಲಗ್ನಾಧಿಪತಿ ಶುಕ್ರ ಏನಾದರೂ ನೀಚ ಸ್ಥಾನದಲ್ಲಿದ್ದು, ಬುಧನು ಕೂಡ ಪಾಪಕರ್ತರಿ ಯೋಗದಲ್ಲಿ ಬಿದ್ದಾಗ ಆರನೇ ಮನೇಲಿದ್ದಾರೆ ಅಂತ ಇಟ್ಕೊಳ್ಳಿ. ಸೊ ದ್ವಿತೀಯಾಧಿಪತಿ ಪಂಚಮಾಧಿಪತಿ ಆರನೇ ಮನೇಲಿದ್ದಾಗ ಭಾಳ ತೊಂದರೆ ಅನುಭವಿಸ್ಬೇಕಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ತುಂಬ ನಷ್ಟ, ಸಾಲ ಮಾಡ್ಕೋಬೇಕಾಗುತ್ತೆ, ರೋಗ ರುಜಿನಿ. ಅದ್ರ ಜೊತೆ ಈ ಚತುರ್ಥ ಸ್ಥಾನದಲ್ಲಿ ಗುರು ರಾಹು ಏನಾದರೂ ಈ ಥರ ಕುತ್ಕೊಂಡಾಗ ಖಂಡಿತ ಮೋಸ ಹೋಗ್ತೀವಿ. ಈ ಥರ ಮಾತುಗಳನ್ನು ಕೇಳ್ಕೊಂಡ್ಬಿಟ್ಟು ಬೇಗ ಒಳ್ಳೇದಾಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು ನಮ್ಮ ಜನ ಏನು ಮಾಡ್ತಾರೆ, ನಮ್ಮ ಜನ ಏನಂದರೆ ಮ್ಯಾಜಿಕ್ನ ನಂಬ್ತಾರೆ, ಮ್ಯಾಜಿಕ್ನ ನಂಬ್ತಾರೆ, ಲಾಜಿಕ್ನ ನಂಬಲ್ಲ, ವಾಸ್ತವತೆ ನಂಬೋದಿಲ್ಲ. ಅವ್ರಿಗೆ ಬೇಗ ಬೇಕಾಗಿರುತ್ತೆ, ಇಮಿಡಿಯೇಟ್ ಸೊಲ್ಯೂಷನ್ ಬೇಕು, ಇಮಿಡಿಯೇಟ್ಲಿ ರಿಸಲ್ಟ್ ಬೇಕು. ಬಟ್ ಜ್ಯೋತಿಷ್ಯದಲ್ಲಿ ಅದು ಸಾಧ್ಯ ತುಂಬ ಕಡಿಮೆ ಇರುತ್ತೆ. ಈ ವಿಡಿಯೋ ಎಲ್ಲರಿಗೂ ಕೂಡ ಅರ್ಥ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ನಿಜವಾದ ಜ್ಯೋತಿಷ್ಯ ನಿಜವಾದ ಜ್ಯೋತಿಷ್ಯ ಅಂದರೆ ತುಂಬ ಜನ ಟೆಸ್ಟ್ ಮಾಡೋದಕ್ಕೆ ಫೋನ್ ಮಾಡ್ತಾ ಇದ್ದಾರೆ ನನಗೆ. ಸರ್ ದಯವಿಟ್ಟು ಈ ವಿಡಿಯೋ ನೋಡಿ ಅರ್ಥ ಮಾಡ್ಕೊಳ್ಳಿ. ಡೇಟ್ ಆಫ್ ಬರ್ತು, ಟೈಮಿಂಗ್ಸು ತುಂಬ ಇಂಪಾರ್ಟೆಂಟು. ಇವೆರಡೂ ಇಲ್ಲ ಅಂದರೆ ದಯವಿಟ್ಟು ಜ್ಯೋತಿಷ್ಯ ಕೇಳಿಸೋದಕ್ಕೇ ಹೋಗಬೇಡಿ. ಅರ್ಥ ಆಗ್ತಿದೆಯಾ? ಅವಾಗ ನಿಮ್ಮ ಹತ್ರದಲ್ಲಿ ಯಾರಾದರೂ ಒಳ್ಳೆ ಜ್ಯೋತಿಷ್ಯ ಇದ್ದರೆ ಪ್ರಶ್ನಾ ಕುಂಡಲಿ ಹಾಕ್ಸ್ಬಿಟ್ಟು ಚಿಕ್ಕದಾಗಿ ಒಂದು ಜ್ಯೋತಿಷ್ಯ ಆ ಪ್ರಶ್ನಾ ಕುಂಡಲಿಯಲ್ಲಿ ಗೊತ್ತಾಗುತ್ತೆ ಏನು ಪ್ರಾಬ್ಲಮ್ ಇದೆ, ಲೈಟಾಗಿ ಗೊತ್ತಾಗುತ್ತೆ. ಸೊ ಅಲ್ಲಿ ಆ ಥರ ನೋಡ್ಕೊಳ್ಳಿ. ಆನ್ಲೈನಲ್ಲಿ ಕನ್ಸಲ್ಟೇಷನ್ ಸೊ ಬೇಕು ಅಂದರೆ date of birth, timings compulsory ಬೇಕಾಗುತ್ತೆ. ದಶಾಭುಕ್ತಿಗೆ ತಕ್ಕಂತೆ ಸಿಂಪಲ್ ಸಿಂಪಲ್ ರೆಮಿಡೀಸ್ನ ನೀವು ಮಾಡ್ಕೊತ ಹೋದರೆ it will be very helpful to you. So ಈ ವಿಡಿಯೋ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು.